ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೂ ಚೆನ್ನೈ ಸೂಪರ್ ಕಿಂಗ್ಸ್ ನಡುವಿನ ಕಾದಾಟ ಎಂದರೆ ಕುತೂಹಲ ಹೆಚ್ಚು. ಫ್ಯಾನ್ಸ್ ವಾರ್ ಕೂಡ ಇದ್ದೇ ಇರುತ್ತೆ. ಇಂತಹ ಹೈವೋಲ್ಟೇಜ್ ಪಂದ್ಯಕ್ಕಾಗಿ ಅಭಿಮಾನಿಗಳು ಕಾದು ಕುಳಿತಿದ್ದಾರೆ. ಆದರೆ ಇದರ ನಡುವೆ ಪಂದ್ಯಕ್ಕೆ ಮಳೆ ಎಂಟ್ರಿ ಆಗುತ್ತಾ ಎನ್ನುವುದು ದೊಡ್ಡ ಪ್ರಶ್ನೆ. ಆರ್ಸಿಬಿ ಹಾಗೂ ಚೆನ್ನೈ ನಡುವಿನ ಪಂದ್ಯ ಎಂದರೆ ಐಪಿಎಲ್ನ ಹೆಚ್ಚು ಹೆಚ್ಚು ಅಭಿಮಾನಿಗಳು ವೀಕ್ಷಣೆ ಮಾಡುತ್ತಾರೆ. ಬದ್ಧವೈರಿಗಳ ಕಾದಾಟದಲ್ಲಿ ಎರಡೂ ಕಡೆಯ ಆಟಗಾರರು ಗೆಲುವನ್ನೇ ಎದುರು ನೋಡುತ್ತಿರುತ್ತಾರೆ. ಈಗಾಗಲೇ ತವರಿನ ಪಿಚ್ನಲ್ಲಿ ಚೆನ್ನೈ ಅನ್ನು ಆರ್ಸಿಬಿ ಸೋಲಿಸಿ ಶಕ್ತಿ ಪ್ರದರ್ಶಿಸಿದೆ. ಈ ಸೇಡನ್ನು ಸಿಎಸ್ಕೆ ತೀರಿಸಿಕೊಳ್ಳುತ್ತಾ ಇಲ್ಲ ಆರ್ಸಿಬಿನೇ ಮೇಲುಗೈ ಸಾಧಿಸುತ್ತಾ ಎಂದು ಕಾದು ನೋಡಬೇಕಿದೆ. ಇಂತಹ ಹೈವೋಲ್ಟೇಜ್ ಪಂದ್ಯದ ವೇಳೆ ಮಳೆ ಬರುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಪಂದ್ಯ ಆರಂಭವಾದ ಮೇಲೆ ಶೇಕಡಾ ನಲವತ್ತರಷ್ಟು ಮಳೆ ಬರುವ ಸೂಚನೆ ಇದೆ. ಗಂಟೆಗೆ ಹದಿಮೂರು ಕಿಮೀ ವೇಗದಲ್ಲಿ ನೈಋತ್ಯ ದಿಕ್ಕಿನಿಂದ ಗಾಳಿ ಬೀಸಲಿದೆ. ಶೇಕಡಾ ತೊಂಬತ್ತೊಂಬತ್ತರಷ್ಟು ಮೋಡ ಕವಿದ ವಾತಾವರಣ ಕೂಡ ಇರಲಿದೆ. ಹೀಗಾಗಿ ಆರ್ಸಿಬಿ ವರ್ಸಸ್ ಸಿಎಸ್ಕೆ ಪಂದ್ಯ ಕೊಂಚ ಮಳೆಯಿಂದ ಸಮಸ್ಯೆ ಎದುರಿಸುವ ಸಾಧ್ಯತೆ ಇದೆ. ಈ ಟೂರ್ನಿಯ ಆರಂಭದ ಎರಡನೇ ಪಂದ್ಯದಲ್ಲೇ ಸಿಎಸ್ಕೆ ಅನ್ನು ಆರ್ಸಿಬಿ ಬಗ್ಗು ಬಡಿದಿದೆ. ಅದು ಬೇರೆ ಹದಿನೇಳು ವರ್ಷದ ಬಳಿಕ ಎಂಎ ಚಿದಂಬರಂ ಪಿಚ್ ನಲ್ಲೇ ಚೆನ್ನೈ ತಂಡವನ್ನು ಆರ್ಸಿಬಿ ಐವತ್ತು ರನ್ಗಳಿಂದ ಮಣಿಸಿ ವಿಜಯ ಪತಾಕೆ ಹಾರಿಸಿದೆ. ಅದರಂತೆ ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯುವ ಪಂದ್ಯದಲ್ಲಿ ಆರ್ಸಿಬಿ ಗೆದ್ದು ಬೀಗಿದರೆ ಅಭಿಮಾನಿಗಳ ಪಾಲಿಗೆ ದೊಡ್ಡ ಬಹುಮಾನವೇ ಸರಿ.